ಸಹಕಾರಿ ಕ್ಷೇತ್ರಕ್ಕೆ ಎಂಟ್ರಿ ಕೊಟ್ಟ ಸಚಿವೆ ಹೆಬ್ಬಾಳ್ಕರ್ ಸಹೋದರ. ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ನಿರ್ದೇಶಕ ಚುನಾವಣೆಯಲ್ಲಿ ಎಂಎಲ್ಸಿ ಚನ್ನರಾಜು ಹಟ್ಟಿಹೊಳಿಗೆ ಭರ್ಜರಿ ಗೆಲುವು ದೊರೆತಿದೆ. ಸಚಿವೆ lakshmi hebbalkar ಬೆಂಬಲಿತ ಎಲ್ಲ ಅಭ್ಯರ್ಥಿಗಳಿಗೆ ಗೆಲುವು ಸಿಕ್ಕಿರುವುದು. ಈ ಮುಖಾಂತರವಾಗಿ ಸಕ್ಕರೆ ಕಾರ್ಖಾನೆಯ ಹಿಡಿತವನ್ನು ತೆಗೆದುಕೊಂಡ ಹೆಬ್ಬಾಳ್ಕರ್. belagavi ಕಿತ್ತೂರು ತಾಲೂಕಿನ ಎಂಕೆ ಹುಬ್ಬಳ್ಳಿಯಲ್ಲಿರುವಂತಹ ಕಾರ್ಖಾನೆ.
ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಒಂದು ಚುನಾವಣೆಯಲ್ಲಿ lakshmi hebbalkar ಅವರ ನೇತೃತ್ವದಲ್ಲಿ ಮಾಡಿದಂಥ ಒಂದು ಪ್ಯಾನಲ್ಲು, ಕಿತ್ತೂರಿನ ಬಾಬಾ ಸಾಹೇಬ್ ಪಾಟೀಲರು, ವಿಠ್ಠಲ್ ಹಲ್ಗೇಕರು ಮತ್ತು ನಾವು ಸೇರಿಕೊಂಡು ಒಂದು 15 ಜನರ ಪ್ಯಾನಲನ್ನು ಏನು ಮಾಡಿದ್ವಿ. ಈಗ ಬರುವಂಥ ಸದ್ಯದ ಮಾಹಿತಿ ಪ್ರಕಾರ 15ಕ್ಕೆ 15 ಸೀಟು ನಮ್ಮ ಪ್ಯಾನೆಲ್ನಲ್ಲಿ 15 ಜನ ಅಭ್ಯರ್ಥಿಗಳಿದ್ದರು. 15ಕ್ಕೆ 15 ಜನ ಅಭ್ಯರ್ಥಿಗಳು ಲೀಡಲ್ಲಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಮ್ಮ 15 ಜನ ಅಭ್ಯರ್ಥಿಗಳಲ್ಲೂ ಜಯಗಳಿಸ್ತಾರೆ. ಇದ್ರ ಮೂಲಕ ರೈತರು.
ಸಹಕಾರಿ ಸಕ್ಕರೆ ಕಾರ್ಖಾನೆಯ ಒಂದು ಚುನಾವಣೆಯಲ್ಲಿ ಈ ಮಲಪ್ರಭಾ ಸಹಕಾರಿ ಸಕ್ಕರೆಯ ಕಾರ್ಖಾನೆಯ ಪುನಶ್ಚೇತನ ಪ್ಯಾನಲ್ ಅಂತ ನಾವು ಕಿತ್ತೂರು ಶಾಸಕರಾದಂಥ ಬಾಬಾ ಸಾಹೇಬ್ ಪಾಟೀಲ್ರು, ಅದೇ ರೀತಿ ಖಾನಾಪುರ ಶಾಸಕರಾದಂಥ ವಿಠ್ಠಲ್ ಹಲಗೇಕರ್ ಅವರು, ಚನ್ನರಾಜ್ ಅವರ ನೇತೃತ್ವದಲ್ಲಿ 15 ಜನರ ಪ್ಯಾನಲ್ ನಿಲ್ಲಿಸಿದ್ವಿ. 15ಕ್ಕೂ 15 ಇವತ್ತು ರೈತ ನಮ್ಮ ಮತದಾರರ ಪ್ರಭುಗಳು, ಶೇರ್ ಹೋಲ್ಡರ್ಸು 15ಕ್ಕೆ 15 ಕೂಡ ಎಲ್ಲ ಲೀಡ್ ಇದ್ದಾವೆ ಅಂತ ಒಳಗಡೆಯಿಂದ ಸುದ್ದಿ ಬರ್ತಾ ಇದೆ. ಇದನ್ನು ನೋಡಿದ್ರೆ ಎಲ್ಲೋ ನಮ್ಮ ಮೇಲಿನ ವಿಶ್ವಾಸ, ಅವ್ರು ಇಟ್ಟಿರೋ ವಿಶ್ವಾಸ ಜಾಸ್ತಿ ಅನ್ನಿಸ್ತಾ ಇದೆ. ಮತ್ತು ನಮ್ಮ ಜವಾಬ್ದಾರಿ ಕೂಡ ಇದನ್ನು ನೋಡಿದ್ರೆ ಜಾಸ್ತಿ ಆಗಿದೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್. ಶ್ರೀಧರ್, ಸಚಿವೆ lakshmi hebbalkar ಸಹೋದರ ಬೆಂಬಲಿತ ಎಲ್ಲ ಅಭ್ಯರ್ಥಿಗಳು ಗೆಲುವು ಸಾಧಿಸಿರೋದು, ಯಾವ ಥರ ಸ್ಟ್ರಾಟಜಿ ಮಾಡ್ಕೊಂಡಿದ್ರು, ಈ ಮುಖಾಂತರವಾಗಿ ಹಿಡಿತ ಸಾಧಿಸೋದ್ರಲ್ಲಿ ಹೇಗೆ ಸಕ್ಸಸ್ ಆದ್ರು?
ನೀತಿ ಏನು ಪ್ರಮುಖವಾಗಿ belagavi ನಡೆಸಿರ್ತಕ್ಕಂಥ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಈಗ ಏನು lakshmi hebbalkar ಕುಟುಂಬ ಈಗ ರಾಜಕೀಯವಾಗಿ ಮತ್ತೊಂದು ಮೈಲುಗಲ್ಲು ಸಾಧಿಸಿದೆ ಅಂತ ಹೇಳ್ಬೋದು. ಏನು belagavi ಜಿಲ್ಲೆಯ ಕಿತ್ತೂರು ತಾಲೂಕಿನಲ್ಲಿ ಬರ್ತಕ್ಕಂಥ MK ಹುಬ್ಬಳ್ಳಿಯ ಮಲಪ್ರಭಾ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕ ಸ್ಥಾನಗಳಿಗೆ ಚುನಾವಣೆ ನಡೆದಿತ್ತು. ಈ ಒಂದು ಚುನಾವಣೆಯಲ್ಲಿ ಸಚಿವೆ lakshmi hebbalkar ಸೋದರ ಮತ್ತು ಕಾಂಗ್ರೆಸ್ MLC ಆದಂತಹ channaraj hattiholi ಪೆನಲ್ ಸ್ಪರ್ಧೆ ಮಾಡಿತ್ತು. ಈ ಒಂದು ಪೆನಲ್ ನ ವಿರೋಧವಾಗಿ ಏನು ನಾಸಿರ್ ಭಗವಾನ್ ನೇತೃತ್ವದ ಪೆನಲ್ ಸ್ಪರ್ಧೆ ಮಾಡಿತ್ತು ಮತ್ತು ರೈತ ಸಂಘದಿಂದ ಕೂಡ ಪೆನಲ್ ಸ್ಪರ್ಧೆ ಮಾಡಲಾಗಿತ್ತು. 15 ನಿರ್ದೇಶಕ ಸ್ಥಾನಗಳಿಗೆ ಏನು ಒಟ್ಟು 14,900 ಮತದಾರರು ತಮ್ಮ ಏನು ಹಕ್ಕನ್ನ ಚಲಾವಣೆ ಮಾಡಬೇಕಾಗಿತ್ತು. ಈ ಒಂದು ಚುನಾವಣೆಯಲ್ಲಿ ಭರ್ಜರಿ ಮತಗಳನ್ನು ಗೆಲ್ಲುವ ಮೂಲಕ channaraj hattiholi ಬೆಂಬಲಿತ 15 ಜನ ಸದಸ್ಯರು ಕೂಡ ಏನು ನಿರ್ದೇಶಕರಿದ್ದಾರೆ, ಎಲ್ಲರೂ ಕೂಡ ಅತಿ ಹೆಚ್ಚು ಮತಗಳನ್ನ ಪಡೆಯುವ ಮೂಲಕ ಈ ಒಂದು ಚುನಾವಣೆಯಲ್ಲಿ ಭರ್ಜರಿ ಗೆಲುವನ್ನು ಸಾಧಿಸಿದ್ದಾರೆ. ಏನು ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಪುನರ್ಚೇತನ ಪ್ಯಾನಲ್ ಹೆಸರಿನಲ್ಲಿ ಒಂದು ಚುನಾವಣೆಯನ್ನ channaraj hattiholi ಒಂದು ಏನು ಈ ಒಂದು ಚುನಾವಣೆಯನ್ನ ಎದುರಿಸಿದ್ರು. ಈ ಒಂದು ಚುನಾವಣೆಯಲ್ಲಿ ಪ್ರಮುಖವಾಗಿ ಏನು ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಅಂದ್ರೆ ನೀತಿ ರಾಜಕೀಯವಾಗಿ ಬಹುದೊಡ್ಡ ಒಂದು ತಿರುವು ಕೊಡುವಂತ ಒಂದು ಸಕ್ಕರೆ ಕಾರ್ಖಾನೆ ಅಂತ ಹೇಳ್ಬೋದು. ಯಾಕಂದ್ರೆ ಈ ಹಿಂದೆ ಏನು ರೈತ ಹೋರಾಟಗಾರ ಆಗಿರ್ತಕ್ಕಂಥ ಏನು ಬಾಬಾ ಸಾಹೇಬ ಬಾಬಾಗೌಡ ಪಾಟೀಲ್ ಆಗಿರ್ಬೋದು, ಜೊತೆಗೆ ಹಿಂದೆ ಇದೇ ಒಂದು ರೈತ ಹೋರಾಟದಿಂದ ಕೇಂದ್ರ ಸಚಿವರಾಗಿ ಕೂಡ ಅವರು ಏನು ಗುರುತಿಸಿಕೊಂಡಿದ್ರು. ಅಂತ ಒಂದು ರೈತ ಹೋರಾಟಗಾರನಿಗೆ ಕೊಟ್ಟಂತ ಒಂದು ಏನು ಸಕ್ಕರೆ ಕಾರ್ಖಾನೆಯಲ್ಲಿ ಈಗ ಸಚಿವ lakshmi hebbalkar ಸೋದರಾದಂತ channaraj hattiholi ಗೆಲುವು ಸಾಧಿಸಿದ್ದಾರೆ. lakshmi hebbalkar ಒಂದೇ ಅಂದ್ರೆ ಏನು dcc bank ಚುನಾವಣೆಯ ಕಣದಿಂದ ಇನ್ನು ಹಿಂದೆ ಸರಿದ ಬಳಿಕ ಸಾಕಷ್ಟು ರಾಜಕೀಯವಾಗಿ ಹಿನ್ನಡೆಯಾಗಿದೆ ಅನ್ನುವಂತ ಒಂದು ಚರ್ಚೆಗಳು ನಡೆದಿದ್ವು. ಆದ್ರೆ lakshmi hebbalkar ತಮ್ಮ ಕುಟುಂಬವನ್ನು ಸಹಕಾರ ರಂಗಕ್ಕೆ ಎಂಟ್ರಿ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಯಾಕಂದ್ರೆ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಮೂಲಕ belagavi ತಾಲೂಕು ಆಗಿರ್ಬೋದು, ಖಾನಾಪುರ ಆಗಿರ್ಬೋದು, ಕಿತ್ತೂರು ಆಗಿರ್ಬೋದು ಮತ್ತು ಬೈಲಹೊಂಗಲ್ ಈ 4 ವಿಧಾನಸಭಾ ಮತಕ್ಷೇತ್ರಗಳಲ್ಲಿ ಮತ್ತು ಈಗ lakshmi hebbalkar ಅವರ ಏನು ತಮ್ಮ ರಾಜಕೀಯ ವ್ಯಾಪ್ತಿಯನ್ನು ವಿಸ್ತರಿಸಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಈ ಒಂದು ಸಕ್ಕರೆ ಕಾರ್ಖಾನೆಗಳಿಗೆ ಈ 4 ಮತಕ್ಷೇತ್ರದ ಅತಿ ಹೆಚ್ಚು ಷೇರುದಾರರ ರೈತರ ಒಂದು ಇರ್ತಕ್ಕಂಥ ಕಾರಣಕ್ಕಾಗಿ ಮುಂಬರ್ತಕ್ಕಂಥ ಯಾವುದೇ ಚುನಾವಣೆ ಆಗಿರ್ಬೋದು, ಅದು ಏನು ಸ್ಥಳೀಯ ಚುನಾವಣೆಗಳಾಗಿರ್ಬೋದು, ಜೊತೆಗೆ ಏನು ವಿಧಾನಸಭೆ ಚುನಾವಣೆ ಆಗಿರ್ಬೋದು, ಮುಂದೆ ಬರ್ತಕ್ಕಂಥ ಯಾವುದೇ ಚುನಾವಣೆಯಲ್ಲಿ ಈ 4 ವಿಧಾನಸಭಾ ಮತಕ್ಷೇತ್ರಗಳು lakshmi hebbalkar ತಂದೆ ಆದಂತ ಒಂದು ವರ್ಚಸ್ಸನ್ನು ಹೆಚ್ಚಿಸಿಕೊಳ್ತಾ ಇದ್ದಾರೆ. channaraj hattiholi ಮೂಲಕ ತಮ್ಮ ರಾಜಕೀಯ ಒಂದು ಏನು ವ್ಯಾಪ್ತಿ ಏನಿದೆ ಅದನ್ನ ವಿಸ್ತರಣೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಇಲ್ಲಿವರೆಗೆ belagavi ಜಿಲ್ಲಾ ರಾಜಕಾರಣದ ಮೇಲೆ ಒಂದು ಕಣ್ಣಿಟ್ಟಿರ್ತಕ್ಕಂಥ ಹೆಬ್ಬಾಳ್ಕರ್ ಕುಟುಂಬ ಈಗ ಸಹಕಾರಿ ರಂಗದ ಮೂಲಕ ಏನು ಸಹಕಾರಿ ಕ್ಷೇತ್ರಕ್ಕೆ ಈಗ ಎಂಟ್ರಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸಕ್ಕರೆ ಕಾರ್ಖಾನೆಯಲ್ಲಿ ಈಗ ಭರ್ಜರಿ ಗೆಲುವು ಸಾಧಿಸುವ ಮೂಲಕ ಈಗೇನು ಸಕ್ಕರೆ ಕಾರ್ಖಾನೆ ಸಾಕಷ್ಟು ನಷ್ಟದಲ್ಲಿದೆ, ಜೊತೆಗೆ ಸಾಕಷ್ಟು ಸಾಲದ ಆರ್ಥಿಕ ಹೊಡೆತದಿಂದ ತತ್ತರಿಸಿ ಹೋಗಿರ್ತಕ್ಕಂಥ ಮಲಪ್ರಭಾ ಸಕ್ಕರೆ ಕಾರ್ಖಾನೆಯನ್ನ ಪುನಶ್ಚೇತನ ಮಾಡ್ತೇವೆ ಅನ್ನುವಂತ ಒಂದು ಭರವಸೆಯನ್ನ ರೈತರು ಕೊಡುವ ಮೂಲಕ ಈ ಒಂದು ಭರ್ಜರಿ ಮತಗಳಿಂದ ಗೆಲುವು ಸಾಧಿಸಿದ್ದಾರೆ. ಮಧ್ಯರಾತ್ರಿ ಏನು ಸ್ವತಃ ಸಚಿವ lakshmi hebbalkar ಆಗಿರ್ಬೋದು, channaraj hattiholi ಆಗಿರ್ಬೋದು, ಎಲ್ಲರೂ ಕೂಡ ಒಂದು ಮತ ಎಣಿಕೆ ಕೇಂದ್ರದಲ್ಲಿದ್ರು.
Okay,
ಮಧ್ಯರಾತ್ರಿ ಒಂದು ಫಲಿತಾಂಶ ಬಂದಿರತಕ್ಕಂಥದ್ದು. ಈ ಫಲಿತಾಂಶ ಬಂದ ಬಳಿಕ ಸ್ವತಃ lakshmi hebbalkar ಕೂಡ ಒಂದು ಸಂಭ್ರಮಾಚರಣೆ ಮಾಡಿದ್ದಾರೆ. ನೀತಿ.
fine, thank you Sridhar ತಮ್ಮೆಲ್ಲ ಡೀಟೇಲ್ಸ್.